ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಎಂಥ ಚೆಲುವ ಚಿತ್ರ ಬಿಡಿಸಿದೆ ಪ್ರಕೃತಿ ಹಿಮದ ತೆರೆ ಎಳೆಸಿ ಅನ್ನುವ ಕವಿತೆ. ಎಂಥ ಚೆಲುವ ಚಿತ್ರ ಬಿಡಿಸಿದೆ ಪ್ರಕೃತಿ ಹಿಮದ ತೆರೆ ಎಳೆಸಿ, ಎಂಥ ಸೌಂದರ್ಯ ಖನಿ ಭೂರಮೆ ರವಿಯನ್ನೇ ಸ್ವಾಗತಿಸಿ, ಎಂಥ ಸೋಜಿಗ ಸೃಷ್ಟಿಯಲ್ಲಿ ಕಿರಣ ಸ್ಪರ್ಶಕ್ಕೆ ಸಂಭ್ರಮಿಸಿ, ಎಂಥ ಚೆಲುವ ಚಿತ್ರ ಬಿಡಿಸಿದೆ ಪ್ರಕೃತಿ ಹಿಮದ ತೆರೆ ಎಳೆಸಿ, ಎಂಥ ಸೌಂದರ್ಯ ಖನಿ ಭೂರಮೆ ರವಿಯನೇ ಸ್ವಾಗತಿಸಿ, ಎಂಥ ಸೋಜಿಗ ಸೃಷ್ಟಿಯಲ್ಲಿ ಕಿರಣ ಸ್ಪರ್ಶಕ್ಕೆ ಸಂಭ್ರಮಿಸಿ. ಕೊಳದ ಕೆಂದಾವರೆ ಮೊಗ್ಗು ಹಿಗ್ಗಿ ಎಲೆ ಮೇಲೆ ಮಣಿನಗಿಸಿ, ತಾಳ ಹಿಮ್ಮೇಳದಿ ಕೂಜನದ ಚಿಲಿಪಿಲಿ ಜೋಗುಳ ಹಾಡಿಸಿ, ಕೊಳಲುಲಿಯ ಹಿತಕ್ಕೆ ಗೋವುಗಳಂಬಾ ಎಂದಂಬಲಿಸಿ. ಕೊಳದ ಕೆಂದಾವರೆ ಮೊಗ್ಗು ಹಿಗ್ಗಿ ಎಲೆ ಮೇಲೆ ಮಣಿನಗಿಸಿ, ತಾಳ ಹಿಮ್ಮೇಳದಿ ಕೂಜನದ ಚಿಲಿಪಿಲಿ ಜೋಗುಳ ಹಾಡಿಸಿ, ಕೊಳಲುಲಿಯ ಹಿತಕ್ಕೆ ಗೋವುಗಳಂಬಾ ಎಂದಂಬಲಿಸಿ. ಎಂಥ ಚೆಲುವ ಚಿತ್ರ ಬಿಡಿಸಿದೆ ಪ್ರಕೃತಿ ಹಿಮದ ತೆರೆ ಎಳೆಸಿ, ಎಂಥ ಸೌಂದರ್ಯ ಕನಿ ಭೂರಮೆ ರವಿಯನೇ ಸ್ವಾಗತಿಸಿ, ಎಂಥ ಸೋಜಿಗ ಸೃಷ್ಟಿಯಲ್ಲಿ ಕಿರಣ ಸ್ಪರ್ಶಕ್ಕೆ ಸಂಭ್ರಮಿಸಿ. ನಿನ್ನ ನೆನಪಾಗುವುದಲ್ಲೇ ಬಾ ಸವಿಯೋಣ ಕಣ್ಮನ ತುಂಬಿಸಿ, ನನ್ನೆಲ್ಲ ನೋವುಗಳಳಿಸುವುದರ ಕ್ಷಣ ಕಂಗಳೇ ಕಲೆತು ತೇಲಿಸಿ, ಚೆನ್ನ ಗನಸುಗಳೆದೆಗೆರೆದು ರೆಕ್ಕೆ ಹಚ್ಚಿ ಹೊನ್ನ ನಾವೆಯ ನೀರಿಸಿ. ನಿನ್ನ ನೆನಪಾಗುವುದಲ್ಲೇ ಬಾ ಸವಿಯೋಣ ಕಣ್ಮನ ತುಂಬಿಸಿ, ನನ್ನೆಲ್ಲ ನೋವುಗಳಳಿಸುವುದರ ಕ್ಷಣ ಕಂಗಳೇ ಕಲೆತು ತೇಲಿಸಿ, ಚಿನ್ನ ಗನಸುಗಳೆದೆಗೆರೆದು ರೆಕ್ಕೆ ಹಚ್ಚಿ ಹೊನ್ನ ನಾವೆಯ ನೀರಿಸಿ, ಹೊನ್ನ ನಾವೆಯ ನೀರಿಸಿ. ಎಂಥ ಚೆಲುವ ಚಿತ್ರ ಬಿಡಿಸಿದೆ ಪ್ರಕೃತಿ ಹಿಮದ ತೆರೆ ಎಳೆಸಿ, ಎಂಥ ಸೌಂದರ್ಯ ಖನಿ ಭೂರಮೇ ರವಿಯನೇ ಸ್ವಾಗತಿಸಿ, ಎಂಥ ಸೋಜಿಗ ಸೃಷ್ಟಿಯಲ್ಲಿ ಕಿರಣ ಸ್ಪರ್ಶಕ್ಕೆ ಸಂಭ್ರಮಿಸಿ. ಉದ್ಯಾನದ ನಡುವೆ ನಿನ್ನನೇ ಹೊನ್ನ ನಗೆಯೊಡವೆಯಾಗಿಸಿ, ಅದ್ಯಾವ ಸುಕೃತವು ಬಳಿ ಬಂದೆ ಮೌನಲಿಸ ಚಿತ್ರರೂಪಸಿ, ಅದ್ಯಾವ ಬಂದ ಸೂಜಿಗಲ್ಲ ಸೆಳೆತವೇ ಆಗಿ ಹೃದಯದರಸಿ. ಉದ್ಯಾನದ ನಡುವೆ ನಿನ್ನನೇ ಹೊನ್ನ ನಗೆಯೊಡವೆಯಾಗಿಸಿ, ಅದ್ಯಾವ ಸುಕೃತವೋ ಬಳಿ ಬಂದೆ ಮೌನಲಿಸ ಚಿತ್ರರೂಪಸಿ, ಅದ್ಯಾವ ಬಂದ ಸೂಜಿಗಲ್ಲ ಸೆಳೆತವಿ ಆಗಿ ಹೃದಯದರಸಿ. ಎಂಥ ಚೆಲುವ ಚಿತ್ರ ಬಿಡಿಸಿದೆ ಪ್ರಕೃತಿ ಹಿಮದ ತೆರೆ ಎಳೆಸಿ, ಎಂಥ ಸೌಂದರ್ಯ ಖನಿಭೂರಮೇ ರವಿಯನೇ ಸ್ವಾಗತಿಸಿ, ಎಂಥ ಸೋಜಿಗ ಸೃಷ್ಟಿಯಲ್ಲಿ ಕಿರಣ ಸ್ಪರ್ಶಕ್ಕೆ ಸಂಭ್ರಮಿಸಿ.
ಮರದ ಬಳ್ಳಿ ತೂಗು ಮಂಚದಿ ಜೀಕಿ ಪ್ರೇಮಿಗಳನ್ನೇ ನಾಚಿಸಿ, ಹರೆಯುಕ್ಕಿಸುವ ಚೆಂಬೆಳಕಲಿ ಮಿಂದು ಗಂಧರ್ವರಾಗಿಸಿ, ತೆರೆ ಸರಿಸುವೀ ಮಂಜಿನಲಿ ತೆಕ್ಕೆ ಬಿಗಿಗೊಳಿಸುವ ಬಾರಸಿ. ಮರದ ಬಳ್ಳಿ ತೂಗು ಮಂಚದಿ ಜೀಕಿ ಪ್ರೇಮಿಗಳನ್ನೇ ನಾಚಿಸಿ, ಹರೆಯ ಉಕ್ಕಿಸುವ ಚೆಂಬೆಳಕಲಿ ಮಿಂದು ಗಂಧರ್ವರಾಗಿಸಿ, ತೆರೆ ಸರಿಸುವೀ ಮಂಜಿನಲ್ಲಿ ತೆಕ್ಕೆ ಬಿಗಿಗೊಳಿಸುವ ಬಾ ಅರಸಿ, ಬಿಗಿಗೊಳಿಸುವ ಬಾರಸಿ. ಎಂಥ ಚೆಲುವ ಚಿತ್ರ ಬಿಡಿಸಿದೆ ಪ್ರಕೃತಿ ಹಿಮದ ತೆರೆ ಎಳೆಸಿ, ಎಂಥ ಸೌಂದರ್ಯ ಖನಿಭೂರಮೆ ರವಿಯನೇ ಸ್ವಾಗತಿಸಿ, ಎಂಥ ಸೋಜಿಗ ಸೃಷ್ಟಿಯಲ್ಲಿ ಕಿರಣ ಸ್ಪರ್ಶಕ್ಕೆ ಸಂಭ್ರಮಿಸಿ. ನಾಚಲಿ ಕಗ ಮೃಗ ಜಲಚರಗಳು ತುಟಿಗೆ ತುಟಿಯ ಸೇರಿಸಿ, ಬಾಚಿಕೋರ ಸಕ್ಷಣ ಕಸುವ ನಿಗ್ಗಿಸು ಚೈತನ್ಯ ನಮ್ಮದಾಗಿಸಿ, ಆಚೆ ಗೀಚೆಗೇನಿಹುದೋ ಕಲ್ಪನೆಗೆಟುಕದೆ ನವಪಲ್ಲವ ಕುಣಿಸಿ. ನಾಚಲಿ ಕಗ ಮೃಗ ಜಲಚರಗಳು ತುಟಿಗೆ ತುಟಿಯ ಸೇರಿಸಿ, ಬಾಚಿಕೋರ ಸಕ್ಷಣ ಕಸುವ ನಿಗ್ಗಿಸು ಚೈತನ್ಯ ನಮ್ಮದಾಗಿಸಿ, ಆಚೆಗೇನಿಹುದೇನೋ ಕಲ್ಪನೆಗೆಟುಕದೆ ನವ ಪಲ್ಲವವ ಕುಣಿಸಿ, ನವ ಪಲ್ಲವವ ಕುಣಿಸಿ. ಎಂಥ ಚೆಲುವ ಚಿತ್ರ ಬಿಡಿಸಿದ ಪ್ರಕೃತಿ ಹಿಮದ ತೆರೆ ಎಳೆಸಿ, ಎಂಥ ಸೌಂದರ್ಯ ಕನಿ ಭೂರಮೆ ರವಿಯನೇ ಸ್ವಾಗತಿಸಿ, ಎಂಥ ಸೋಜಿಗ ಸೃಷ್ಟಿಯಲ್ಲಿ ಕಿರಣ ಸ್ಪರ್ಶಕ್ಕೆ ಸಂಭ್ರಮಿಸಿ. ನಮಸ್ಕಾರ.